ಬೀದಿ ನಾಯಿ ಮೇಲೆ ಕಾರ್ ಹತ್ತಿಸಿ ವಿಕೃತಿಯನ್ನು ಮೆರೆಯಲಾಗಿದೆ. ಬೆಂಗಳೂರಲ್ಲಿ ನಡೆದಿರುವಂತಹ ಘಟನೆ ಇದು. ಬೀದಿ ನಾಯಿ ಮೇಲೆ Audi ಕಾರ್ ಮಾಲೀಕ ತನ್ನ ದರ್ಪವನ್ನ ತೋರಿದಾನೆ. ಉದ್ದೇಶಪೂರ್ವಕವಾಗಿ ಕಾರ್ ಹತ್ತಿಸಿ ವಿಕೃತಿಯನ್ನ ಮೆರೆದಿರೋದು. Audi ಕಾರ್ನಲ್ಲಿ ಬಂದಂತ ವ್ಯಕ್ತಿ ವಿಕೃತಿ ಮೆರೆದಿರೋದು. ಕಾರ್ ಹತ್ತಿದ ರಭಸಕ ಫೋರ್ಸಿಗೆ ಪಾಪ ನಾಯಿ ವಿಲವಿಲ ಅಂತ ಒದ್ದಾಡಿದೆ. ಜಯನಗರದಲ್ಲಿ ಇದೇ 26ನೇ ತಾರೀಕು ಈ ಘಟನೆ ನಡೆದಿದೆ. ಘಟನೆಯ ವಿಡಿಯೋ CCTVಯಲ್ಲಿ ಕ್ಯಾಪ್ಚರ್ ಆಗಿದೆ. ಘಟನೆ ಸಂಬಂಧ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರಾಗಿದೆ. FIR ಕೂಡ ದಾಖಲಾಗಿದೆ. ತನಿಖೆಯನ್ನ ಪೊಲೀಸರು ಮುಂದುವರೆಸಿದ್ದಾರೆ. ಸೊ ಎಂತೆಂತ ಮನುಷ್ಯರಿರ್ತಾರೆ ನೋಡಿ, ಉದ್ದೇಶಪೂರ್ವಕವಾಗಿ ಅಂದ್ರೆ ಪ್ಲಾನ್ ಮಾಡಿಕೊಂಡು ಅಲ್ಲಿ ನಾಯಿ ಎಲ್ಲ ಮಲಗಿರುತ್ತೆ, ಬೇಕು ಅಂತಲೇ ಬೀದಿ ನಾಯಿ ಮೇಲೆ ತನ್ನ ಹತ್ರ ಕಾರ್ ಇದೆ ಅಂತ ಆ ಕಾರನ್ನು ಹತ್ತಿಸಿ ದರ್ಪವನ್ನ Audi ಕಾರ್ ಮಾಲೀಕ ಮಾಡಿರೋದು. ನಾಯಿ ಮೇಲೆ ಕಾರನ್ನು ಹತ್ತಿಸಿ ಆ ವಿಕೃತಿಯನ್ನ ಮೆರೆದಿದ್ದಾನೆ. ಸದ್ಯಕ್ಕೀಗ FIR ಆಗಿದೆ, ಮತ್ತೆ CCTVಯಲ್ಲಿ ಆ ದೃಶ್ಯ ಕ್ಯಾಪ್ಚರ್ ಆಗಿದೆ. ಯಾಕಂದ್ರೆ ಈಗ ಸಾಕ್ಷಿ ಅಂತೂ ಸಿಕ್ಕಿದೆ. ಸೊ ಆಧಾರದ ಮೇಲೇನೆ ಈಗ ಪೊಲೀಸರು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು FIR ಮಾಡಿದ್ದಾರೆ. ದೃಶ್ಯದಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನೋಡಿ. ಫಸ್ಟು ಆ ಕಾರ್ ಸ್ವಲ್ಪ ದೂರದಲ್ಲಿ ನಿಂತಿರುತ್ತೆ. ಸೊ ಅಲ್ಲಿ ನಾಯಿ ಎಲ್ಲ ಮಲಗಿರುತ್ತೆ. ಯಾವ ನಾಯಿ ಮೇಲೆ ಕಾರ್ ಹರಿಸ್ಬೇಕು ಅಂತೆಲ್ಲ ಪ್ಲಾನ್ ಮಾಡಿಕೊಂಡು ಅಲ್ಲಿ ಬಂದಂಗೆ ಕಾಣಿಸುತ್ತೆ. Audi ಕಾರ್ ಫಸ್ಟ್ ಬರುತ್ತೆ, ಅಲ್ಲಿ ನಿಲ್ಲುತ್ತೆ, ಅಲ್ಲಿ ಪ್ಲಾನ್ ಮಾಡಿಕೊಂಡು ಮೂವ್ ಆಗಿ ಬರುತ್ತೆ. ಸೊ ರೋಡ್ ಸೈಡಲ್ಲೇ ಒಂದು ನಾಯಿ ಮಲಗಿರುತ್ತಲ್ಲ, ಆ ಬೀದಿ ನಾಯಿ ಮೇಲೇನೆ ಅದನ್ನ ಕಾರನ್ನ ಹತ್ಸ್ಕೊಂಡು ಹೋಗಿದ್ದಾರೆ. ಆ ಫೋರ್ಸಿಗೆ ಅಫ್ಕೋರ್ಸ್ ಅದೆಷ್ಟು ವೇಟ್ ಇರುತ್ತೆ ಕಾರ್, ಆ ಕಾರ್ ತನ್ನ ಮೇಲೆ ಹರಿದಾಗ ನಾಯಿ ಒಂದು ಕ್ಷಣ ಅದಕ್ಕೆ ಏನ್ ಆಗ್ತಿದೆ ಅಂತಾನೆ ಗೊತ್ತಾಗಲ್ಲ, ತುಂಬಾ ವಿಲವಿಲ ಅಂತ ಅಲ್ಲಿ ಒದ್ದಾಡ್ಬಿಡುತ್ತೆ. ಇದೇ 26ನೇ ತಾರೀಕು ಜಯನಗರದಲ್ಲಿ ಆಗಿರುವಂತಹ ಘಟನೆ ಇದು. CCTV footage ಲಭ್ಯ ಆಗಿದೆ. ಈ ಆಧಾರದ ಮೇಲೆ ಪೊಲೀಸರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಆ ಕಂಪ್ಲೇಂಟ್ ಮೇಲೆ ಈಗ FIR ಕೂಡ ಆಗಿದೆ. ತನಿಖೆ ಮುಂದುವರೆದಿದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, FIR ಆಗಿದೆ, what next? ಈಗ ಆ ಮಾಲೀಕ ಯಾರು, ಏನು ಎತ್ತ ಪತ್ತೆ ಹಚ್ಚಿದಾರಾ?
ಶರ್ಮಿತಾ ಶೆಟ್ಟಿ, ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಏನು ಸಿದ್ದಾಪುರ ಠಾಣೆಯಲ್ಲಿ FIR ಆಗಿತ್ತು. ಜೊತೆಗೆ ಈಗಾಗಲೇ ದಕ್ಷಿಣ ವಿಭಾಗದ DCP ಆಗಿರುವಂತಹ ಹರೀಶ್ ಪಾಂಡೆ ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ. ಈ ಕೂಡಲೇ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಯಾರು ದೂರು ಕೊಟ್ಟಿದ್ದಾರೆ, ಜೊತೆಗೆ ಅಲ್ಲಿ ಯಾವ ಇನ್ನೇ ಏನಾದ್ರು ಘಟನೆ ನಡೆದಿತ್ತಾ, ಸ್ಥಳೀಯರು ಏನಾದ್ರು ಇದ್ದಾರಾ, ಅದ್ರ ಬಗ್ಗೆ ಏನಾದ್ರು ಮಾತಾಡ್ತಾರ ಅದ್ರ ಬಗ್ಗೆ ಕೂಡ ಎವಿಡೆನ್ಸ್ ಕಲೆಕ್ಟ್ ಮಾಡೋಕೆ ಅವ್ರಿಗೆ ಈಗ ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾಕಂದ್ರೆ ಈ ಒಂದು ನಾಯಿಗೆ ಅಂದ್ರೆ ಎಲ್ರಿಗೂ ಕೂಡ ಅಚ್ಚುಮೆಚ್ಚಾಗಿರುವಂತದ್ದು. ಆದ್ರೆ ಈ ರೀತಿಯ ಪ್ರಕರಣಗಳು ಇದೇ ಮೊದ್ಲೇನಲ್ಲ. ಜೊತೆಗೆ ಏನು ಪ್ರಾಣಿ ದಯಾ ಸಂಘದವರು ಕೂಡ ಈಗ ಪೊಲೀಸರು ಒಂದು ಮತ್ತೆ ದೂರು ಕೊಡೋಕೆ ಮುಂದಾಗ್ತಾ ಇರುವಂತದ್ದು. Bengaluruನಲ್ಲಿ ಪದೇ ಪದೇ ನಾಯಿಗಳ ಮೇಲೆ ದೌರ್ಜನ್ಯ ಮಾಡುವಂತದ್ದಾಗಿರ್ಬೋದು, ಜೊತೆಗೆ ಆ ಕಾರುಗಳನ್ನ ಹತ್ಸೋದು, ಬೈಕ್ಗಳನ್ನ ಹತ್ಸೋದು, ಅವಕ್ಕೆ ಏನಂದ್ರೆ ಮಾರಣಾಂತಿಕವಾಗಿ ಹಲ್ಲೆ ಮಾಡುವಂತಹ ಘಟನೆಗಳು ನಡೀತಾ ಇದಾವೆ. ಹಿಂದೆ ಕೂಡ 2-3 ಬಾರಿ ಮಡಿವಾಳದಲ್ಲೂ ಕೂಡ ಇದೇ ರೀತಿ ಘಟನೆ ಆಗಿತ್ತು. ಜೊತೆಗೆ BTM ಲೇಔಟಲ್ಲಿ ಒಬ್ರು ಅವರು ಶೂಟ್ ಔಟ್ ಕೂಡ ಮಾಡಿದ್ರು. ಅನಂತರ ಮತ್ತೆ ಈಗ ಇವು CCTV ದೃಶ್ಯಾವಳಿಯಲ್ಲಿ ನೋಡ್ಬೋದು, ಅಲ್ಲಿ ತನ್ನಪಾಡಿಗೆ ತಾನು ಪಾಪ ನಾಯಿ ಮಲಗಿದೆ. ಆ 4-5 ನಾಯಿಗಳ ಜೊತೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಹಿಂದೆ ರಿವರ್ಸ್ ತಗೊಂಡು ಅತಿ ವೇಗವಾಗಿ ಕಾರನ್ನ ಹತ್ಕೊಂಡು ಹೋಗಿರುವಂತದ್ದು Audi ಕಾರಲ್ಲಿ. ಜೊತೆಗೆ ಆ ನಾಯಿ ಕೂಡ ಅದು ಅನಂತರ ಆ ಒದ್ದಾಡೋದಿದೆಯಲ್ಲ, ಎಲ್ಲಿಗೂ ಕೂಡ ಮನ ಕುಲುಕುವಂತಹ ಆ ಒಂದು ದೃಶ್ಯ ನೋಡಿದ್ರೆ ಗೊತ್ತಾಗುತ್ತೆ. ಆದ್ರೆ ಸದ್ಯ ಆ ಪೊಲೀಸರು ಕೂಡ ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಆತ ಕಾರಿನ ಮಾಲೀಕ ಆದಿ ಅನ್ನೋರ ಹೆಸರಲ್ಲಿ ಆ ಕಾರ್ Audi ಕಾರ್ ಇರುವಂತದ್ದು. ಹೀಗಾಗಿ ಅದರ ಬಗ್ಗೆ ಈಗಾಗಲೇ ಪತ್ತೆ ಮಾಡಿದ್ದಾರೆ. ಈಗಾಗಲೇ ಆತನನ್ನ ವಶಕ್ಕೆ ಪಡೆಯೋಕೆ ಎಲ್ಲ ಬೇಕಾದಂತ ಸಿದ್ಧತೆಗಳನ್ನ ಈಗ ಪೊಲೀಸರು ಮಾಡ್ಕೊಂಡಿರುವಂತ. ಜೊತೆಗೆ ಇನ್ನೊಂದು ವಿಚಾರ ಏನಂದ್ರೆ, ಆತ ಈ ಪ್ರಕರಣ ಯಾವಾಗ ಬೆಳಕಿಗೆ ಬರ್ತಾ ಇದ್ದಂತೆ ಆತ ಕೂಡ ನಾಪತ್ತೆ ಆಗಿರುವಂತದ್ದು. ಆ ಕಾರಿನ ಮಾಲೀಕ ಕೂಡ ಏನೋ drive ಮಾಡಿದ್ದಾನೆ, ಆ ಡ್ರೈವ್ ಮಾಡಿದನ್ನು ಕೂಡ ನಾಪತ್ತೆ ಆಗಿದ್ದು ಹುಡುಕಾಟ ನಡೆಸೋಕೆ ಕೂಡ ಪೊಲೀಸರು ಮುಂದಾಗಿರುವಂತದ್ದು.
Okay,
Sharmita.
fine, thank you Gangadhar Vagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.